ಚಿಕ್ಕಮಗಳೂರು ನಗರದ ಇಪ್ಪತ್ತಾರು ಹಾಗೂ ಇಪ್ಪತ್ತೇಳನೇ ವಾರ್ಡ್ಗಳಿಗೆ ಶಾಸಕರಾದ ಎಚ್ ತಮ್ಮಯ್ಯನವರು ಆಯಾ ವಾರ್ಡಿನ ಸದಸ್ಯರು ಹಾಗೂ ನಗರಸಭಾ ಅಧ್ಯಕ್ಷರು ಮತ್ತು ಸಮಸ್ತ ನಗರಾಡಳಿತದ ಅಧಿಕಾರಿಗಳೊಂದಿಗೆ ಮನೆ ಮನೆಗೆ ಭೇಟಿ ನೀಡಿ ಅಲ್ಲಿನ ಜನರ ಸಮಸ್ಯೆಗಳನ್ನು ಆಲೈಸಿದ್ರು ವಾರ್ಡಿನಲ್ಲಿ ಪ್ರಮುಖವಾಗಿ ಒಳಚರಂಡಿ ವ್ಯವಸ್ಥೆ ಕುಡಿಯುವ ನೀರಿನ ಸಮಸ್ಯೆ ಹಾಗೂ ಚರಂಡಿ ಸ್ವಚ್ಛತೆ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ತಮ್ಮ ಅಳಲು ತೋಡಿಕೊಂಡರು ಚರಂಡಿ ಬಂದಾಗ ಅಂತಂದ್ರೆ ಅಂತಂದ್ರೆ ಚರಂಡಿ ನಂತರ ನಗರದ ಪ್ರಮುಖ ದೇವಾಲಯವಾದ ಸೋಮನಾಥ ದೇವಾಲಯದ ನೂತನ ಗೋಪುರ ಕಾರ್ಯಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಪೂಜೆ ಸಲ್ಲಿಸಿದ್ರು ಹಾಗೂ ಇಪ್ಪತ್ತಾರು ಇಪ್ಪತ್ತೇಳನೇ ವಾರ್ಡ್ನ ಜನರ ಸಮಸ್ಯೆಗಳನ್ನು ಆಲಿಸಲು ಜನಸಂಪರ್ಕ ಸಭೆ ಏರ್ಪಡಿಸಲಾಗಿತ್ತು ಸಭೆಯಲ್ಲಿ ಚರಂಡಿ ಅವ್ಯವಸ್ಥೆ ರಾಜಕಾಲುವೆ ಸಮಸ್ಯೆಗಳು ಕುಡಿಯುವ ನೀರಿನ ತೊಂದರೆ ವೃದ್ಧಾಪ್ಯ ವೇತನಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಶಾಸಕರು ಹಾಗೂ ಸಮಸ್ತ ನಗರಸಭಾ ಪ್ರತಿನಿಧಿಗಳ ಸಮ್ಮುಖದಲ್ಲಿ ಸಾರ್ವಜನಿಕರು ತಮ್ಮ ಮಟ್ಟದಲ್ಲಿ ಗ್ರಾಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಈ ಜನಸಂಪರ್ಕ ಸಭೆಯನ್ನ ಮಾಡುವುದರ ಮುಖಾಂತರ ಆಡಳಿತ ವ್ಯವಸ್ಥೆನ ಜನರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗುವಂತ ವ್ಯವಸ್ಥೆ ಈ ಉದ್ದೇಶ ಆಗಿದೆ ಬಹುಶಃ ಸಣಿಕರಿಗೆ ಈ ವಾರ್ಡ್ ನಲ್ಲಿ ಸಮಸ್ಯೆಗಳನ್ನ ಹೇಳಲಿಕ್ಕೆ ನಿಮ್ಮ ಸಮಸ್ಯೆಯನ್ನ ಕೇಳಲಿಕ್ಕೆ ಒಂದು ನಗರಸಭೆ ಪ್ರಾಧಿಕಾರ ಸಹ ನಿರ್ವಹಣೆ ಇಲಾಖೆ ವಿದ್ಯುತ್ ಶಕ್ತಿ ಇಲಾಖೆ ಆಹಾರ ಇಲಾಖೆ ಹೀಗೆ ವಿವಿಧ ಇಲಾಖೆಯ ಅಧಿಕಾರಿಗಳನ್ನ ತೆಗೆದುಕೊಂಡು ನಿಮ್ಮ ಇರುವ ವಾಸ ಇರುವ ಜಾಗಕ್ಕೆ ಬಂದು ನಿಮ್ಮ ಸಮಸ್ಯೆಗಳನ್ನ ಆಲಿಸುವಂತದ್ದು ಅಥವಾ ಒಳಚರಂಡಿ ಸಮಸ್ಯೆ ಈ ರೀತಿಯ ಸಮಸ್ಯೆಗಳನ್ನ ಅಧಿಕಾರಿಗಳನ್ನ ಕರ್ಕೊಂಡು ಚುನಾಯಿತ ಪ್ರತಿನಿಧಿಗಳಾಗಿರ್ತಕ್ಕಂತ ಆ ವಾರ್ಡ್ ಸದಸ್ಯರು ಅಧ್ಯಕ್ಷರು ನಾನು ಎಲ್ಲರೂ ಹೋಗಿ ನಿಮ್ಮ ಸಮಸ್ಯೆಯನ್ನ ಆಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ ಮಾಡಿಕೊಂಡಂತ ಎಲ್ಲಾ ಕಾಮಗಾರಿಗೆ

बिंदु ये राइटिंग फेयर और ये कॉलेज ना ये मेरी कोती याद करी पता मत लगता है याद लगता है वो वर्ष कितनी रात लागती है ना वो आगे जनरेशन में इसमें पड़ती है ना वो जीरा होती है तो मतलब मुंदी के देखो ये ऐसा करते मुंदी जनरेशन मारते वो जैसे बोल रहे हैं हिमालय मंडल 79 फीसदी लगातार आते हैं ना सुद्धि 80 सदा निमोंदिके